ಹಾಯ್ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Ravi. ಇವತ್ತೇನಪ್ಪ ಮ್ಯಾಟ್ರ್ ಅಂದರೆ, ತಿರುಗಿ ಏನಕ್ಕಪ್ಪ ಸೊಳ್ಳೆ ಬ್ಯಾಟ್ ಎತ್ಕೊ ಬಂದಿದ್ದೀನಿ ಅಂದರೆ, ಲಾಸ್ಟ್ ವೀಡಿಯೋದಲ್ಲಿ ನಾನು ಸೊಳ್ಳೆ ಬ್ಯಾಟ್ ಬಗ್ಗೆ ಹೇಳಿದ್ದೆ, ಹೇಗೆ ಯೂಸ್ ಮಾಡಬೇಕು, ಯಾವ ಥರ ಚಾರ್ಜಿಂಗ್ ಹಾಕಬೇಕು ಅನ್ನೋದ್ರ ಬಗ್ಗೆ ವೀಡಿಯೋ ಮಾಡಿದ್ದೆ. ಇವತ್ತು ಬಂದು ಪ್ರಾಬ್ಲಮ್ ಏನಾಗಿರುತ್ತೆ, ಏನಾಗಿದೆ, ವರ್ಕ್ ಆಗ್ತಿಲ್ವಲ್ಲ, ಏನಕ್ಕೆ ಏನು ಅನ್ನೋದು ವಿಚಾರವಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ಅಂದರೆ 99% ಎಲ್ಲ ಸೊಳ್ಳೆ ಬ್ಯಾಟಲ್ಲೂ ಪ್ರಾಬ್ಲಮ್ ಮೇಯ್ನ್ ಬರೋದೇ ಬ್ಯಾಟ್ರಿ. ಈ ಬ್ಯಾಟ್ರಿ ಹೇಗೆ ರೀಪ್ಲೇಸ್ಮೆಂಟ್ ಮಾಡೋದು, ಆಮೇಲೆ ಇನ್ನೊಂದು ಸಮಸ್ಯೆ ಆಗುತ್ತೆ, ಈ ಜಾಲರಿ ಈ ಜಾಲರಿ ಎರಡು ಒಟ್ಟಿಗೆ ಆದಾಗ ಪಟ್ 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 ಅಂತ ಹೊಡ್ಕೋತಾ ಇರುತ್ತೆ. ಇಲ್ಲಿ ನಿಮಗೆ ಬ್ಯಾಟ್ರಿ ಇಲ್ಲ, ಇದು ಚಾರ್ಜಿಂಗ್ ಇಲ್ಲ. ನಾನು ಬ್ಯಾಟ್ರಿ ಹಾಕಿದ್ಮೇಲೆ ಅದ್ರ ಬಗ್ಗೆನೂ ಹೇಳ್ತೀನಿ. ಈ ವಿಡಿಯೋ ಪೂರ್ತಿ ನೋಡಿ ದಯವಿಟ್ಟು, ಹಾಗೇನೆ ಮರಿಬೇಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಅನುಕೂಲ ಇದೆ. ನಿಮ್ಮನೇಲಿರೋ ಸೊಳ್ಳೆ ಬ್ಯಾಟ್ಗಳನ್ನ ನೀವೇ ರೆಡಿ ಮಾಡ್ಕೋಬೋದು, ಆ ಥರ ಬೆನಿಫಿಟ್ ಆಗುತ್ತೆ ಈ ವಿಡಿಯೋದಲ್ಲಿ. ದಯವಿಟ್ಟು ಈ ವಿಡಿಯೋ ಪೂರ್ತಿ ನೋಡಿ. ಬನ್ನಿ ಮ್ಯಾಟ್ರಿಗೆ ಹೋಗೋಣ. ಈ ಸ್ಕ್ರೂಗಳನ್ನ ಬಿಚ್ಕೊಳ್ಳಿ ಫಸ್ಟು, ಒಂದು ಟೆಸ್ಟರ್ ಇದ್ದರೆ ಸಾಕು. ಈ ಬ್ಯಾಟು ಚಾರ್ಜ್ ಆಗ್ತಾ ಇದೆ, ಬಟ್ ಲೈಟು ಆನ್ ಆಗುತ್ತೆ ಹೊಡಿಬೇಕಾರೆ. ಏನು ಸಮಸ್ಯೆ ಅಂತ ಹೇಳಿದ್ರೆ, ಒಂದು 10 ನಿಮಿಷಕ್ಕೇ ಅದು ವೀಕ್ ಆಗೋಗ್ಬಿಡುತ್ತೆ. ಆ ಥರ ಪ್ರಾಬ್ಲಮ್ಗೆ ಏನು ಮಾಡಬೇಕು ಅಂದರೆ, ಬ್ಯಾಟ್ರಿ ಹೋಗಿರುತ್ತೆ, ಬ್ಯಾಟ್ರಿ ಡೆಡ್ ಆಗಿರುತ್ತೆ, ಬ್ಯಾಟ್ರಿನ ಚೇಂಜ್ ಮಾಡಬೇಕು. ನೋಡಿ ಈ ಬ್ಯಾಟ್ರಿ ಇದು ಬಂದು ನಿಮಗೆ ನೋಡಿ, ಇದು 4 ವೋಲ್ಟ್ ಇರುತ್ತೆ, 4H. ಇದನ್ನು ಚೇಂಜ್ ಮಾಡಿಕೊಂಡ್ರೆ ಸಾಕು, ಬ್ಯಾಟು ರೆಡಿ ಆಗುತ್ತೆ. 99% ಚಾರ್ಜಿಂಗ್ ಆಗ್ತಾ ಇದ್ದಿದ್ದು ಚಾರ್ಜಿಂಗ್ ಆಗ್ತಾ ಇರುತ್ತೆ, ಬಟ್ ಬ್ಯಾಕಪ್ ಬರ್ತಾ ಇರಲ್ಲ ಅಂತ ಅಂದಾಗ ಮಾತ್ರ ಈ ಬ್ಯಾಟ್ರಿ ಸಮಸ್ಯೆ ಇರ್ತದೆ. ಆ ಬ್ಯಾಟ್ರಿನ ಚೇಂಜ್ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡ್ಕೊಳ್ಳಿ. ಬ್ಯಾಟ್ರಿ ಚೇಂಜ್ ಮಾಡ್ತೀನಿ ಇವಾಗ ಲೈವಾಗೆ. ನೋಡಿ, ಇದು ಪ್ಲಸ್ಸು ಮೈನಸ್ ಅಂತ ಇರುತ್ತೆ, ಕಾಣಿಸ್ತಿದ್ಯಾ? ಇದು ಪ್ಲಸ್ಸು, ಇದು minus, black colour minus, red colour positive, plus. ಓಕೆನಾ? ಸಾಲ್ಡ್ರಿಂಗ್ ಮೊದಲು ರಿಮೂವ್ ಮಾಡ್ಕೊಳ್ಳಿ. ಇದು ಹಳೆ ಬ್ಯಾಟ್ರಿ ತೆಗ್ದಿದ್ದೀನಿ, ಇದು ಹೊಸ ಬ್ಯಾಟ್ರಿ. ಸ್ವಲ್ಪ ಹೈಟು ಜಾಸ್ತಿ ಇರುತ್ತೆ, ಇದನ್ನು ಕಟ್ ಮಾಡ್ಕೊಳ್ಳಿ. ನಿಮ್ಮ ಇದರಲ್ಲಿ ನೋಡ್ಕೊಳ್ಳಿ, ಹೈಟು ಸ್ವಲ್ಪ ಜಾಸ್ತಿ ಇರುತ್ತೆ, ಸ್ವಲ್ಪ ಕಟ್ ಮಾಡ್ಕೊಂಡು ರಫ್ ಮಾಡ್ಕೊಳ್ಳಿ. ಇಲ್ಲೂ ಪ್ಲಸ್ಸು ಮೈನಸ್ ಅಂತಿದೆ, ಮೈನಸ್ಸಿಗೆ ಬ್ಲ್ಯಾಕ್ ಕಲರ್ ಕೊಡಿ. ಗಾಳಿ ಜಾಸ್ತಿ ಇದೆ ಅದಕ್ಕೋಸ್ಕರ.
ರೆಡ್ ಇರೋದು ಪ್ಲಸ್ಸು, ರೆಡ್ ಕಲರು ಪ್ಲಸ್ ಕೊಡಬೇಕು. ನೋಡಿ, ಎಳೆದು ನೋಡಿ, ಟೈಟ್ ಆಯಿತು ಅಂತ ಹೇಳಿದ್ರೆ ಓಕೆ ಆಯಿತು. ತಿರ್ಗಾ ಇದನ್ನು ವಾಪಸ್ಸು ಫಿಟ್ ಮಾಡ್ಕೊಳ್ಳಿ. ಆಮೇಲೆ ಈ ವೈರೆಲ್ಲ ಚೆಕ್ ಮಾಡ್ಕೊಳ್ಳಿ, ಇಲ್ಲಿ ಕಾಣುತ್ತೆ. ಏನಾದರೂ ಬಿಟ್ಕೊಂಡಿದ್ರೆ ಸಾಲ್ಡ್ರಿಂಗ್ ಮಾಡ್ಕೊಳ್ಳಿ ಇದ್ರದ್ದು, ಓಕೆನಾ? ತಿರ್ಗಾ ವಾಪಸ್ಸು ನಾವು ಫಿಟ್ ಮಾಡೋಣ. ನೋಡಿ ಸ್ನೇಹಿತರೆ, ಬ್ಯಾಟ್ರಿ ಚೇಂಜ್ ಮಾಡಿದ್ದೀನಿ. ಇವಾಗ ಆನ್ ಮಾಡೋಣ. ನೋಡಿ, ಲೈಟ್ ಆನ್ ಆಗ್ತಿದೆ. ಈಗ ಕೇಳಿಸ್ತಿದೆ ಸೌಂಡು. ಫಸ್ಟ್ ಎಷ್ಟು ಬರ್ತಿತ್ತು, ಇವಾಗ ಹೆಂಗೆ ಬರ್ತಾ ಇದೆ ಪವರ್ ಅಂತ ನೋಡಿ. ಇದೇ ಸ್ಪಾರ್ಕು. ಆಮೇಲೆ ಇನ್ನೊಂದು ಸೊಳ್ಳೆ ಬ್ಯಾಟಲ್ಲಿ ಇನ್ನೊಂದು ಸಮಸ್ಯೆ ಏನಂತ ಹೇಳಿದ್ರೆ, ಈ ಜಾಲರಿ, ಈ ಜಾಲರಿ, ಮೂರು ಜಾಲರಿ ಇರುತ್ತೆ ಇದು. ಮಧ್ಯದೊಂದು ಜಾಲರಿ ಇರುತ್ತೆ, ಆ ಕಡೆ ಈ ಕಡೆ ಒಂದೊಂದು ಜಾಲರಿ ಇರುತ್ತೆ. ಅದೇನಾದರೂ ಏನೋ ನೀವು ಹೊಡೆದಾಗ, ಸೊಳ್ಳೆ ಗಿಳ್ಳೆ ಹೊಡೆದಾಗ ಪ್ರೆಸ್ ಆಗಿಬಿಟ್ಟಿರುತ್ತೆ, ಇದು ಒಳಗಡೆ ಬಲ್ಜಾಗಿರುತ್ತೆ. ಅವಾಗ ಹಿಂಗೆ ಪ್ರೆಸ್ ಮಾಡಿದಾಗ ಪಟ್ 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 ಅಂತ ಸೌಂಡು ಹೊಡ್ಕೋತಾ ಇರುತ್ತೆ. ಅಂಥ ಟೈಮಲ್ಲಿ ನೀವೇನು ಮಾಡಬೇಕು, ಎಲ್ಲಿ ಹೊಡ್ಕೋತಾ ಇದೆ ಅದು ನೋಡಿ. ಅಲ್ಲಿ ಇಲ್ಲಿ ಜಾಯಿಂಟ್ ಆಗಿದ್ರೆ ಸ್ವಲ್ಪ ಟೆಸ್ಟರಲ್ಲಿ ಈ ಥರ ಹಿಂಗೆ ಎತ್ಕೊಳ್ಳಿ ಮೇಲಕ್ಕೆ. ನೋಡಿ, ಇವಾಗ ಇಲ್ಲಿ ಬೆಂಡಾಗಿದೆ, ನಾನು ಪ್ರೆಸ್ ಮಾಡ್ತೀನಿ. ಮದ್ದಿದ್ದು ಇದನ್ನು ಟಚ್ ಆಗಬಾರ್ದು. ಆಮೇಲೆ ಕೆಲವು ಸೊಳ್ಳೆಗಳು ಸಿಗಾಕೊಂಡ್ಬಿಟ್ಟಿರ್ತವೆ, ಸೊಳ್ಳೆಗಳು ಸಿಗಾಕೊಂಡಿರ್ತವೆ, ಇಲ್ಲ ನೊಣಗಳು ಹೊಡೆದಿರ್ತಾರೆ, ನೊಣಗಳು ಸಿಗಾಕೊಂಡಿರ್ತದೆ. ಅಂಥ ಟೈಮಲ್ಲಿ ಹಿಂಗೆ ಒದ್ರಿ, ಯಾವ್ದಾದ್ರು ಟೇಬಲ್ ಮೇಲೆ ನಿಧಾನಕ್ಕೆ ಒದ್ರಿ, ಹಂಗಂತ ಎಸಿಬೇಡಿ, ನಿಧಾನಕ್ಕೆ ಒದ್ರಿ. ಇಷ್ಟೇ ಸ್ನೇಹಿತರೆ. ನೋಡಿ, ಇವಾಗ ಹೆಂಗೆ ವರ್ಕ್ ಆಗ್ತಿದೆ. ಇಷ್ಟೇ ಸೊಳ್ಳೆ ಬ್ಯಾಟದು. 99% ಬ್ಯಾಟ್ರಿನೇ ಪ್ರಾಬ್ಲಮ್ ಬರೋದು, ಅದು ಬಿಟ್ಟು ಇನ್ನೇನು ಸಮಸ್ಯೆ ಬರಲ್ಲ. ಹಂಗೂ ಸಮಸ್ಯೆ, ಬೋಲ್ಟ್ ಸಮಸ್ಯೆ ಆಯಿತು ಅಂದರೆ ರೆಡಿ ಮಾಡೋಕ್ಕಾಗಲ್ಲ ಚೈನಾ ಇದು, ಎಸ್ಬಿಡಿ, ಹೊಸ ತೊಗೊಳ್ಳಿ. ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಪದೇ ಪದೇ ಹೇಳ್ತಾ ಇದ್ದೀನಿ ಅಂದರೆ ನೀವು ಬೆಳೆಸಬೇಕು, ನಾವು ಬೆಳಿಬೇಕು. ಮುಂದೆ ಇನ್ನೂ ಹೆಚ್ಚಿನ ಈ ಥರ ವೀಡಿಯೋಗಳಿಗಾಗಿ ನಮ್ಮನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತ, ಜೈ ಹಿಂದ್, Jai Karnataka. ಎಲ್ರಿಗೂ ಒಳ್ಳೆಯದಾಗಲಿ. ಬಾಯ್.